ನಮಃ ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸಮಸ್ತ ಶ್ರೀ ಸರಳ ಪರಿಹಾರ jyothishyalaya ಸದಸ್ಯರೆಲ್ಲರಿಗೂ ಈ ನಿಮ್ಮ ರಾಘವೇಂದ್ರ ಹರಿದಾಸ ಗುರುಜಿ ಮಾಡುವ ನಮಸ್ಕಾರಗಳು. ಸಾಪ್ತಾಹಿಕ ಭವಿಷ್ಯದಲ್ಲಿ ದ್ವಾದಶ ರಾಶಿಗಳಲ್ಲಿ ಮೂರನೇ ರಾಶಿಯಾಗಿರ್ತಕ್ಕಂತಹ ಮಿಥುನ ರಾಶಿ. ಈ ಮಿಥುನ ರಾಶಿಯವರಿಗೆ ಈ ಒಂದು ಡಿಸೆಂಬರ್ ಮೊದಲನೇ ವಾರ ಒಂದರಿಂದ ಏಳನೇ ತಾರೀಕುವರೆಗೆ ಅನುಕೂಲತೆ ಏನು, ಅನಾನುಕೂಲತೆ ಏನು ಹಾಗೂ ಪರಿಹಾರಗಳು ಯಾವೆಲ್ಲ ರೀತಿಯಲ್ಲಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚಿತ ಹೊಸದಾಗಿ ನೋಡ್ತಕ್ಕಂತಹ ನಮ್ಮ ಸದಸ್ಯರಲ್ಲಿ ಒಂದು ಮನವಿ, ಇನ್ನೂ ನಮ್ಮ ಎಸ್ ಎಸ್ ಪಿ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಹೆಚ್ಚಿನ ಧಾರ್ಮಿಕ ವಿಷಯಗಳು ಮುಂದಿನ ದಿನಗಳಲ್ಲಿ ಬರುವಂಥದ್ದಾಗುತ್ತೆ ಅಂತ ಹೇಳ್ತಾ ಬನ್ನಿ. ಹಾಗಾದರೆ ಮಿಥುನ ರಾಶಿಯವರಿಗೆ ಈ ಒಂದು ಡಿಸೆಂಬರ್ ತಿಂಗಳ ಮೊದಲನೇ ವಾರದ ಭವಿಷ್ಯ, ಸಾಪ್ತಾಹಿಕ ಭವಿಷ್ಯ ಹೇಗಿರುತ್ತೆ ಎಂಬುದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಗ್ರಹಗಳ ಸ್ಥಿತಿಗಳನ್ನು ನೋಡೋದಾದರೆ ಶನಿ ಮಹಾರಾಜರು ಮೀನರಾಶಿಯಲ್ಲಿದ್ದಾರೆ, ರಾಹು ಕುಂಭ ರಾಶಿಯಲ್ಲಿದ್ದಾರೆ, ಕೇತು ಸಿಂಹ ರಾಶಿಯಲ್ಲಿದ್ದಾರೆ, ಇನ್ನು ಗುರು ಕರ್ಕಾಟಕ ರಾಶಿಯಲ್ಲಿದ್ದಾರೆ. ಐದನೇ ತಾರೀಕಿನ ನಂತರ ನಿಮ್ಮ ರಾಶಿಗೆ ಬರುವಂಥವರಾಗ್ತಾರೆ. ಅಂದರೆ ಮಿಥುನ ರಾಶಿಯಲ್ಲಿ ಪುನಃ ನಾಲ್ಕು ತಿಂಗಳ ಕಾಲ ಅಲ್ಲೇ ಇರುವಂಥವರಾಗ್ತಾರೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಬುಧ ತುಲಾ ರಾಶಿಯಲ್ಲಿ ಇದ್ದಾರೆ. ಶುಕ್ರ, ರವಿ, ಕುಜ ಈ ಮೂರು ರಾ ಗ್ರಹಗಳು ವೃಶ್ಚಿಕ ರಾಶಿಯಲ್ಲಿ ಇದ್ದಾರೆ. ಈ ಒಂದು ಗ್ರಹ ಸ್ಥಿತಿಗಳ ಅನುಗುಣವಾಗಿ ಮಿಥುನ ರಾಶಿಯವರಿಗೆ ಈ ವಾರ ಕೆಲವು ಯೋಗಗಳು ಕೂಡಿ ಬರುವಂಥದ್ದಾಗಿರುತ್ತೆ. ಅದೇ ರೀತಿ ಕೆಲವೊಂದಿಷ್ಟು ಅನುಕೂಲಗಳು ಕೂಡ ಆಗಿ ಬರುವಂಥದ್ದಾಗತ್ತೆ. ಇಲ್ಲಿ ಒಂದು ಮಿಥುನ ರಾಶಿಯವರಿಗೆ ಈ ಡಿಸೆಂಬರ್ ತಿಂಗಳ ಮೊದಲನೇ ವಾರದ ಒಂದು ಅನುಕೂಲ ಅಂಶಗಳು ಯಾವುವು ಅಂತ ಹೇಳೋದಾದರೆ, ಒಂದು ಆರ್ಥಿಕ, ಎರಡು ನಿಮ್ಮ ಕೆಲಸ, ಮೂರು ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು. ಈ ಮೂರು ತುಂಬ ಏಳಿಗೆ ಸಿಗುವಂಥದ್ದು, ಅಂದರೆ ಒಂದು ರೀತಿ ಪಾಸಿಟಿವ್ ಆಗಿ ಶಕ್ತಿ ತುಂಬುವಂಥದ್ದು ಆಗಿರುತ್ತೆ. ಆರ್ಥಿಕವಾಗಿ ನಿಮಗೆ ಈಗ ಸುಮಾರು ಜನ ಆರ್ಥಿಕದ ಒಂದಿಷ್ಟು ತೊಂದರೆಗಳು ಕಳೆದ ಒಂದು ಎರಡು ತಿಂಗಳಿಂದ ಅಷ್ಟು ಇಲ್ಲ. ತುಂಬ ಈಗ ಕಂಪೇರ್ ಟು ನಿಮಗೆ ಆಗಸ್ಟ್ ಹಿಂದಿನ ಅಂದರೆ ಜೂನ್ ಜುಲೈಯಲ್ಲಿ ಇರ್ತಕ್ಕಂತಹ ಒಂದಿಷ್ಟು ಮುಂಚೆ ಭವ್ಯ ಸಮಸ್ಯೆ ಈಗಿಲ್ಲ. ಅಂದರೆ ಇತ್ತೀಚೆಗೆ ಸ್ವಲ್ಪ ಕ್ರಮೇಣ ಕಡಿಮೆ ಆಗ್ತಾ ಬರ್ತಾ ಇದೆ. ಅದೇ ರೀತಿಯಾಗಿ ಡಿಸೆಂಬರ್ ಮೊದಲನೇ ವಾರ ಏನಾಗುತ್ತಂದರೆ ಕೆಲವು ಯೋಗಗಳಿಂದ ಅಥವಾ ಕೆಲವು ಗ್ರಹಸ್ಥಿತಿಗಳ ಅನುಗುಣವಾಗಿ ನಿಮಗೆ ಈ ಒಂದು ವಾರ ಅಂದರೆ ಐದನೇ ತಾರೀಕುವರೆಗೂ ಒಳ್ಳೆಯ ಆರ್ಥಿಕ ಪರಿಸ್ಥಿತಿ ಸುಧಾರಿಸುವಂಥದ್ದಾಗತ್ತೆ. ಅಂದರೆ ನೀವು ಊಹೆ ಮಾಡಿರೋದಕ್ಕಿಂತ ಸ್ವಲ್ಪ ಜಾಸ್ತಿ ಸಿಗುವಂಥದ್ದು ಇರುತ್ತೆ. ಈಗ ಉದಾಹರಣೆಗಾಗಿ ಒಂದು ಸಾವಿರ ರೂಪಾಯಿ ಬರುವಂತಹ ಒಂದು ಕೆಲಸಕ್ಕೆ ನಿಮಗೆ ಅಟ್ಲೀಸ್ಟ್ ಒಂದೂವರೆ ಸಾವಿರ ಆದರೂ ಸಿಗುವಂಥದ್ದಾಗುತ್ತೆ. ಇನ್ನು ಐನೂರು ರೂಪಾಯಿ ಎದಕ್ಕಂದರೆ ನಿಮ್ಮ ಒಂದು ಬುದ್ಧಿಶಕ್ತಿಗೆ, ನಿಮ್ಮ ಒಂದು ಕಾರ್ಯಕ್ಷಮತೆಗೆ, ಮತ್ತು ನೀವು ಒಂದಿಷ್ಟು ಮಾಡಿರ್ತಕ್ಕಂಥ ಉಳಿತಾಯ ಸಮಯಕ್ಕೆ. ಸೊ ಆ ಒಂದು ಅಮೌಂಟು ನಿಮಗೆ ಸಿಗುವಂಥದ್ದಾಗತ್ತೆ. ಅಂದರೆ ನಿಮ್ಮ ಊಹೆಗೂ ಸ್ವಲ್ಪ ಜಾಸ್ತಿ ಈ ಒಂದು ವಾರ ಸಿಗುವಂಥದ್ದಾಗತ್ತೆ ಐದನೆಯ ತಾರೀಕುವರೆಗೂ. ಇನ್ನು ಐದರ ನಂತರ ಯಾಕೆ ಆಗೋದಿಲ್ಲ ಅಂದರೆ ನಿಮ್ಮ ರಾಶಿಯಲ್ಲೇ ಗುರು ಬರ್ತಾ ಇರೋದ್ರಿಂದ ಆರ್ಥಿಕವಾಗಿ ಅಷ್ಟು ಪ್ರಾಮುಖ್ಯತೆ ಇರೋದಿಲ್ಲ. ಅವಾಗ ಅವಾಗ ಏನಾಗುತ್ತೆ, ಧಾರ್ಮಿಕತೆಗೆ ಇಳೋದ್ಬಿಡ್ತೀರಾ. ಅಂದರೆ ದುಡಿದೇ ಇಲ್ಲ ಅಂತ ಇಲ್ಲ, ದುಡಿತೀರಾ, ಬಟ್ ಇಷ್ಟು ಕ್ಯಾಲ್ಕುಲೇಷನ್ ಅಂತ ಇರೋದಿಲ್ಲ. ಅದು ನೀವು ಕೊಟ್ಟಷ್ಟೇ ಕೊಡಿ ಗುರುಗಳೇ, ಅಥವಾ ನೀವು ಕೊಟ್ಟಷ್ಟೇ ಸಂತೋಷ ಅಂತ ಹೇಳ್ಬಿಡ್ತೀರ. ಈಗ ಡಿಮಾಂಡ್ ಮಾಡ್ತೀರಾ, ನನಗಿಷ್ಟೇ ಬೇಕು, ನನಗೆ ಹೀಗೇ ಇರಬೇಕು ಅಂತ. ಐದರ ನಂತರ ಡಿಮಾಂಡಿಂಗ್ ಇರಲ್ಲ, ಕಮಾಂಡಿಂಗು ಇರಲ್ಲ, ಓನ್ಲಿ ರಿಕ್ವೆಸ್ಟ್ ಆ ರೀತಿಯಲ್ಲಿ ಇರುತ್ತೆ. ಯಾಕೆಂದರೆ ಲಗ್ನದಲ್ಲೇ ಅಥವಾ ನಿಮ್ಮ ರಾಶಿಯಲ್ಲೇ ಗುರು ಬರ್ತಾ ಇರೋದ್ರಿಂದ ಗುರುವಿನ ಉಪದೇಶನ ಯಾರಿಗೂ ಒರಟಾಗಿ ಮಾತನಾಡಲಾರದಂಥದ್ದು ಮತ್ತು ಯಾರಿಗೂ ಮನಸ್ಸನ್ನು ನೋಯಿಸಲಾಗದಂಥದ್ದು, ಆ ರೀತಿಯಲ್ಲಿ ಒಂದಿಷ್ಟು ಅನುಕೂಲತೆಗಳು ಇರುತ್ತೆ ಧಾರ್ಮಿಕತೆ ಮುಖಾಂತರ ಅಂತಲೇ ಹೇಳ್ಬೋದು. ಇನ್ನು ಇನ್ನೊಂದೇನಾಗುತ್ತೆ, ಮನೆಯಲ್ಲಿ ಒಂದಿಷ್ಟು ಶುಭ ಕಾರ್ಯಗಳಿಗೆ, ಕಾರ್ಯ ಚಟುವಟಿಕೆಗಳಿಗೆ ಈ ವಾರ ಬುನಾದಿ ಆಗುವಂಥದ್ದಾಗುತ್ತೆ. ಎಲ್ಲೋ ಏನೋ ಸಹೋದರ ಸಹೋದರಿಯರ ಒಂದು ಮದುವೆ ಫಿಕ್ಸ್ ಆಗ್ಬೋದು, ಅಥವಾ ಎಂಗೇಜ್ಮೆಂಟ್ ಅಂತ ಆಗ್ಬೋದು, ಅಥವಾ ಯಾವುದೋ ಒಂದು ಶುಭ ಕಾರ್ಯ ಆಗ್ಬೋದು, ಅಥವಾ ಯಾವುದೋ ಇಲ್ಲ ಅಂದರೆ ಹೋಮ ಹವನ ಅಥವಾ ಸತ್ಯನಾರಾಯಣ ಪೂಜೆಯನ್ನು ನೀವು ಈ ದಿನ, ಈ ವಾರ ಅಂದರೆ ಈ ಒಂದು ಒಂದರಿಂದ ಏಳನೇ ತಾರೀಕು ಒಳಗಾಗಿ ಮಾಡಿಸುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಅಂದರೆ ಒಟ್ಟಿನಲ್ಲಿ ಒಂದಿಷ್ಟು ಏನೋ ಮನೆಗೆ ಸಂಬಂಧಪಟ್ಟಂತಹ ಹೋಮ ಹವನಾದಿಗಳು ಆದರೂ ಆಗ್ಬೋದು, ಅಥವಾ ನಿಮಗೆ ಯಾವುದೋ ಒಂದು ದೋಷ ಇದೆ ಅನ್ನೋದಕ್ಕೆ ಏನಾದರೂ ಜಪತಪಗಳನ್ನು ಮನೆಯಲ್ಲಿ ಮಾಡಿಸುವಂಥದ್ದಾದರೂ ಆಗ್ಬೋದು. ಒಟ್ಟಿನಲ್ಲಿ ಇದರಿಂದ ನಿಮಗೆ ತುಂಬ ಭವಿಷ್ಯತ್ ಕಾಲದಲ್ಲಿ ಅನುಕೂಲತೆಗಳು ಕಂಡುಬರುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ನೀವು ನಂಬಿರತಕ್ಕಂತಹ ವ್ಯಕ್ತಿಗಳಿಂದ ಈ ವಾರ ಒಂದಿಷ್ಟು ಅನುಕೂಲತೆಗಳನ್ನು ನೀವು ಕಂಡುಕೊಳ್ಳುವಂಥದ್ದಾಗತ್ತೆ. ಅಂದರೆ ಅದು ವೃತ್ತಿ ಬದುಕಿನಲ್ಲಾಗಿರ್ಬೋದು, ನಿಮ್ಮ ಕಾರ್ಯ ಚಟುವಟಿಕೆಗಳಲ್ಲಾಗಿರ್ಬೋದು, ಅಥವಾ ನಿಮ್ಮದೇ ಆದಂತಹ ಕೆಲವು ವೈಯಕ್ತಿಕ ಕೆಲಸ ಕಾರ್ಯಗಳಿಗಾಗಿರ್ಬೋದು, ಅವರ ಒಂದು ಬೆಂಬಲ ನಿಮಗೆ ಸಿಗುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ಇರತಕ್ಕಂತಹ ಮಿಥುನ ರಾಶಿಯ ಜಾತಕರ ವಯಸ್ಕರು, ಅಂದರೆ ಮದುವೆಗೆ ಬಂದಿರತಕ್ಕಂಥ ಹೆಣ್ಣಾಗಿರಲಿ ಗಂಡಾಗಿರಲಿ, ಆ ಮಕ್ಕಳಿಗೆ ಮದುವೆ ಯೋಗ ಕೂಡಿ ಬರುವಂಥದ್ದಾಗಿರುತ್ತೆ ಈ ಒಂದು ವಾರದಲ್ಲಿ ಅಂತಲೇ ಹೇಳ್ಬೋದು. ಅಂದರೆ ಯಾರಿಗೆಲ್ಲ ಮದುವೆ ಮಾಡಿಕೊಳ್ಳುವಂತಹ ಯೋಗ ಅಥವಾ ಇಚ್ಛಾಶಕ್ತಿ ಇದೆಯೋ ಅದು ಪೂರ್ಣ ಫಲ ಸಿಗುವಂಥದ್ದಾಗಿರುತ್ತೆ ಈ ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಒಂದಿಷ್ಟು ಧಾರ್ಮಿಕ ಕಾರ್ಯ ಚಟುವಟಿಕೆಗಳಲ್ಲಿ ವಾಲಂಟಿಯರ್ ಆಗಿ ನೀವು ಇನ್ವಾಲ್ವ್ ಆಗುವಂಥದ್ದಾಗತ್ತೆ. ಅದು ಮನೆಯಲ್ಲಾಗಿರ್ಬೋದು, ನಿಮ್ಮ ಸುತ್ತಮುತ್ತಲಿರೋ ದೇವಸ್ಥಾನಗಳಲ್ಲಾಗಿರ್ಬೋದು, ಅಥವಾ ನಿಮ್ಮ ಒಂದು ಪ್ರದೇಶದಿಂದ ದೂರದಲ್ಲಿರ್ತಕ್ಕಂತಹ ಧಾರ್ಮಿಕ ಕ್ಷೇತ್ರಗಳಲ್ಲಾದರೂ ಆಗಿರ್ಬೋದು, ವಾಲಂಟಿಯರ್ ಆಗಿ ಇನ್ವಾಲ್ವ್ ಆಗ್ತೀರಾ. ಆರಾಧನೆ, ಜಾತ್ರೆ ಅಥವಾ ಇನ್ನಿತರ ವಾರ್ಷಿಕೋತ್ಸವ, ಇಂಥ ಒಂದು ಶುಭ ಸಂದರ್ಭಗಳಲ್ಲಿ ನಿಮ್ಮ ಒಂದು ಸೇವೆ ಆ ದೇವರಿಗೆ ಸಲ್ಲಿಸುವಂಥದ್ದಾಗಿರುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಮನೆಯಲ್ಲಿ ನಿಮ್ಮ ಒಂದು ಮಾರ್ಗದರ್ಶನದಿಂದ ನಡೆಯುವಂಥದ್ದಾಗುತ್ತೆ. ಅಂದರೆ ನಿಮ್ಮ ಒಂದು ಕಡೆಯಿಂದ ಬಂದಿರತಕ್ಕಂತಹ ಮಾತುಗಳು ಅವರಿಗೆ ವೇದವಾಕ್ಯದ ರೀತಿಯಲ್ಲಿರುತ್ತೆ. ನೀವು ಹೇಗೆ ಹೇಳ್ತೀರೋ ಹಾಗೆ ಅಂತ ಒಂದು ಫಾರ್ಮುಲಾವನ್ನು ನೀವು ಬಿಡುಗಡೆ ಮಾಡುವಂಥವ್ರು ಆಗ್ತೀರಾ. ಅಂದರೆ ಹೀಗೆ ಹೋದರೆ ಹೀಗೆ ಒಳ್ಳೆ ಫಲಿತಾಂಶ ಸಿಗುತ್ತೆ, ಹೀಗೆ ಹೋದರೆ ಹೀಗೆ ಕಷ್ಟ ಆಗುತ್ತೆ ಅಂತ ನೀವು ತುಂಬ ಮನವರಿಕೆ ದಟ್ಟವಾಗಿ ಇದೇ ರೀತಿ ಇರುತ್ತೆ ಅಂತ ನೀವು ಅವರಿಗೆ ತಿಳಿಸಿರ್ತೀರ. ಹಾಗಾಗಿ ನಿಮ್ಮ ಒಂದು ಮಾತಿಗೆ ಅವರು ಬೆಲೆ, ಗೌರವ ಎಲ್ಲವನ್ನ ಕೊಟ್ಟು ನೀವು ಹೇಗೆ ಹೇಳ್ತೀರ ಹಾಗೆ ಅನ್ನೋ ಒಂದು ಹಂತಕ್ಕೆ ಬರುವಂಥದ್ದಾಗುತ್ತೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಈ ವಾರ ತುಂಬ ಚೆನ್ನಾಗಿದೆ. ಐದನೇ ತಾರೀಕುವರೆಗೂ ಆರ್ಥಿಕ ಕೆಲಸ ಕಾರ್ಯಗಳಲ್ಲಿ ಮತ್ತು ನಿಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಲ್ಲಿ ತುಂಬ ಅನುಕೂಲತೆ ಕಂಡು ಬರುವಂಥದ್ದಾಗುತ್ತೆ. ಅದು ಯಾವುದೇ ಕ್ಷೇತ್ರದಲ್ಲಾದರೂ ಆಗಿರ್ಬೋದು, ಯಾವುದೇ ವೃತ್ತಿ ಬದುಕಿನಲ್ಲಾಗಿರ್ಬೋದು ಅಥವಾ ವ್ಯಾಪಾರದಲ್ಲಾದರೂ ಆಗಿರ್ಬೋದು, ಆರ್ಥಿಕಕ್ಕೆ ಮೋಸ ಇಲ್ಲ. ಅದೇ ರೀತಿಯಾಗಿ ನಿಮ್ಮ ವೈಯಕ್ತಿಕ ಕಾರ್ಯಚಟುವಟಿಕೆಗಳಿಗೂ ಅನುಕೂಲತೆಗಳು ಕಂಡು ಬರುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ವಿದ್ಯಾರ್ಥಿಗಳಿಗೆ ಈ ವಾರ ತುಂಬ ಅನುಕೂಲತೆ ಇದೆ. ನಿಮಗೆ ಓದುವಂತಹ ವಾತಾವರಣ ಸೃಷ್ಟಿಯಾಗುತ್ತೆ. ಮತ್ತು ಅದೇ ರೀತಿಯಾಗಿ ನೀವು ನಂಬಿರತಕ್ಕಂತಹ ಸ್ನೇಹಿತರು ಯಾರೆಲ್ಲ ಇದ್ದಾರೆ ಅವರ ಒಂದು ಸಹಾಯ ಈ ವಾರ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ರೈತಾಪಿ ವರ್ಗದವರಿಗೆ ಈ ಒಂದು ವಾರ ಮೋಸ ಆಗುವಂಥದ್ದು ಅಧಿಕವಾಗಿ ಕಾಣಿಸ್ತಾ ಇದೆ. ನೀವು ಬೆಳೆದಿರ್ತಕ್ಕಂತಹ ಬೆಳೆಗೆ ಒಳ್ಳೆ ಬೆಲೆ ಸಿಗೋದಿಲ್ಲ, ಅಥವಾ ಈ ಮಧ್ಯವರ್ತಿಗಳಿಗಿಂತ ನಿಮಗೆ ತುಂಬ ಮೋಸ ಈ ವಾರ ಸಿಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಮಾತೆಯರು, ಮಹಿಳೆಯರಿಗೆ ಈ ವಾರ ಒಂದಿಷ್ಟು ಧಾರ್ಮಿಕ ಕಾರ್ಯ ಚಟುವಟಿಕೆಗಳಲ್ಲಿ ಅತಿಯಾದ ಆಸಕ್ತಿ ಮತ್ತು ಪುಣ್ಯಕ್ಷೇತ್ರಗಳ ದರ್ಶನ ಮತ್ತು ಮನೆಯಲ್ಲಿ ಒಂದಿಷ್ಟು ಪೂಜೆ ಪುನಸ್ಕಾರಗಳಿಗೆ ಪ್ರಾಧಾನ್ಯತೆಯನ್ನು ಕೊಡುವಂಥದ್ದಾಗತ್ತೆ ಈ ಒಂದು ವಾರ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸಿನಿ ರಂಗ, ಕ್ರೀಡಾ ರಂಗದಲ್ಲಿರ್ತಕ್ಕಂತಹ ಜಾತಕರಿಗೆ ಈ ವಾರ ಒಳ್ಳೆಯ ಅವಕಾಶಗಳು ಸಿಗುವಂಥದ್ದಾಗುತ್ತೆ. ಭವಿಷ್ಯತ್ ಕಾಲದ ಅವಕಾಶಗಳು ಈ ಒಂದು ವಾರ ನಿಮಗೆ ಬಂದು ತಲುಪುವಂಥದ್ದಾಗುತ್ತೆ ಅಂತಲೂ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ವಕೀಲ ವೃತ್ತಿಯಲ್ಲಿ ಇರ್ತಕ್ಕಂಥವರಿಗೆ ಈ ವಾರ ಅಷ್ಟು ಸಮಂಜಸವಲ್ಲ. ಒಂದಿಷ್ಟು ವಾದ ವಿವಾದಗಳಲ್ಲಿ ನಿಮಗೆ ಎಲ್ಲೋ ಮೋಸ ಆಗುವಂಥದ್ದಾಗತ್ತೆ, ಅಥವಾ ಸರಿಯಾದ ಒಂದು ಸಾಕ್ಷಿಗಳು ನಿಮಗೆ ಸಿಗದೇ ಇರುವಂಥದ್ದಾಗ್ಬೋದು, ಅಥವಾ ಸಮಯಕ್ಕೆ ಸರಿಯಾಗಿ ನೀವು ಆ ಒಂದು ಸಾಕ್ಷಿಯನ್ನು ಪ್ರಸ್ತುತಪಡಿಸಲು ಸಾಧ್ಯವಾಗೋದಿಲ್ಲ. ಇದರಿಂದ ಸ್ವಲ್ಪ ಕೇಸಿನಲ್ಲಿ ಹಿನ್ನಡೆ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಕ್ರೀಡಾರಂಗದಲ್ಲಿರ್ತಕ್ಕಂಥವರಿಗೆ ಈ ಒಂದು ವಾರ ತುಂಬ ಅನುಕೂಲತೆಯಿಂದ ಕೂಡಿರುತ್ತೆ. ನಿಮ್ಮ ಒಂದು ಕ್ರೀಡೆಯಲ್ಲಿ ನಿಮ್ಮ ಶಕ್ತಿ ಏನು ಎಂಬುದನ್ನು ತೋರಿಸಿಕೊಳ್ಳುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಒಟ್ಟಿನಲ್ಲಿ ಮಿಥುನ ರಾಶಿಯವರಿಗೆ ಈ ಒಂದರಿಂದ ಏಳನೇ ತಾರೀಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ತುಂಬ ಅನುಕೂಲತೆಗಳನ್ನು ಎಲ್ಲ ರಂಗಗಳಲ್ಲಿ ಕೂಡಿ ಬಂದಿರೋದ್ರಿಂದ ಒಟ್ಟಿನಲ್ಲಿ ಚೆನ್ನಾಗಿದೆ. ನಿಮ್ಮ ಒಂದು ಕನಸಿನ ಒಂದು ವೇಗ ಇನ್ನೂ ಜಾಸ್ತಿ ಆಗುತ್ತೆ. ಅಂದರೆ ನಿಮ್ಮ ಒಂದು ಡ್ರೀಮ್ ಪ್ರಾಜೆಕ್ಟ್ ಏನಿದೆಯೋ ಅದನ್ನು ನೀವು ಬೇಗ ಕೆಲಸನ ಪ್ರಾರಂಭ ಮಾಡಿ ಬೇಗ ಅದನ್ನು ಯಶಸ್ವಿಯಾಗಿ ನಿಭ ಮುಗಿಸಲು ಪ್ರಯತ್ನ ಪಡ್ತೀರಾ, ಹಗಲಿರುಳು ಪ್ರಯತ್ನ ಪಡ್ತೀರಾ ಅಂತಲೇ ಹೇಳ್ಬೋದು. ಇನ್ನು ಒಂದು ನಿಮ್ಮ ಒಂದು ಕನಸಿನಲ್ಲಿ ಏನೋ ಒಂದು ಒಳ್ಳೆಯ ಜಾಬು, ಒಳ್ಳೆಯ ಮನೆ, ಒಳ್ಳೆಯ ಜಾಗ ಅಥವಾ ಒಂದು ಒಳ್ಳೆಯ ಪುಣ್ಯಕ್ಷೇತ್ರಕ್ಕೆ ಹೋಗಿ ಬರಬೇಕಂತ ಒಂದು ಕನಸೇನಿದೆ ನಿಮ್ಮದು, ಅದು ಈ ವಾರ ಈಡೇರುವಂಥದ್ದಾಗತ್ತೆ. ಏನೋ ಅನ್ಎಕ್ಸ್ಪೆಕ್ಟೆಡ್ ಆಗಿ ಜರ್ನಿ ಹೋಗುವಂಥದ್ದಾಗ್ಬೋದು, ಅಥವಾ ಅನ್ಎಕ್ಸ್ಪೆಕ್ಟೆಡ್ ಆಗಿ ಮದುವೆ ಯೋಗ ಕೂಡಿ ಬರುವಂಥದ್ದಾಗ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರೋ ನಿಮ್ಮ ಮನೆಗೆ ಕರೆದುಕೊಂಡು ಹೋಗುವಂಥದ್ದಾಗ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ಆರ್ಥಿಕ ಸಹಾಯ ಸಿಗುವಂಥದ್ದಾಗ್ಬೋದು, ಅನ್ಎಕ್ಸ್ಪೆಕ್ಟೆಡ್ ಆಗಿ ನಿಮಗೆ ಕಾರು ಅಥವಾ ನಿಮ್ಮ ಮನೆಗೆ ಬೇಕಾಗಿರತಕ್ಕಂಥ ಪೀಠೋಪಕರಣಗಳು ಅಥವಾ ಫ್ರಿಜ್ಜು, ಟಿ ವಿ, ಇನ್ನಿತರ ಎಲೆಕ್ಟ್ರಿಕಲ್ ಏನೋ ಒಂದು ಮೊಬೈಲ್ ಆಗಿರ್ಬೋದು, ಏನು ನಿಮಗೆ ಒಂದು ಡ್ರೀಮ್ ಅಂತ ಅಂದ್ಕೊಂಡಿದ್ದೀರೋ ಅದು ನನಗಿದ್ರೆ ಚೆನ್ನಾಗಿತ್ತು ಅಂತ, ಅದು ಈ ವಾರ ನಿಮಗೆ ಕೂಡಿ ಬರುವಂಥದ್ದಾಗತ್ತೆ. ಅಂದರೆ ನಿಮ್ಮ ಒಂದು ಕನಸನ್ನು ನಿಮ್ಮ ಇಷ್ಟ ದೇವರು ಈಡೇರಿಸುವಂಥದ್ದಾಗಿರುತ್ತೆ ಈ ಮಿಥುನ ರಾಶಿಯ ಜಾತಕರಿಗೆ ಅಂತಲೇ ಹೇಳ್ಬೋದು. ಈ ಒಂದು ಎಲ್ಲ ಸಾರಾಂಶದ ಅನುಗುಣವಾಗಿ ಪರಿಹಾರಗಳನ್ನು ಅಂತ ನೋಡೋದಾದರೆ, ಒಂದನೇ ತಾರೀಕು ಅಂದರೆ ಡಿಸೆಂಬರ್ ಒಂದನೇ ತಾರೀಕಿಗೆ ಏಕಾದಶಿ ಬಂದಿದೆ, ಮೋಕ್ಷ ಏಕಾದಶಿ. ಅಂದರೆ ಈ ಒಂದು ದಿನದಲ್ಲಿ ನಿಮಗೆ ಒಳ್ಳೆಯ ಅನುಕೂಲತೆ ಇರುವುದರಿಂದ ಈ ಒಂದು ಏಕಾದಶಿಯ ದಿನ ಸಾಧ್ಯವಾದಷ್ಟು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಬೆಳಿಗ್ಗೆ ಆದರೂ ಸರಿ, ಸಾಯಂಕಾಲ ಆದರೂ ಸರಿ ಪಠಣೆ ಮಾಡಿ ಮತ್ತು ಬ್ರಾಹ್ಮಣರಿಗೆ ದವಸ ಧಾನ್ಯಗಳನ್ನು ದಾನವಾಗಿ ನೀಡಿ. ಅಂದರೆ ಉಪವಾಸ ಇದ್ದರೆ ತುಂಬ ಸಂತೋಷ, ಆಗದೇ ಇದ್ದರೆ ಒಂದಿಷ್ಟು ಲಘು ಉಪಹಾರವನ್ನು ತೆಗೆದುಕೊಂಡು ಈ ಮೋಕ್ಷ ಏಕಾದಶಿಯನ್ನು ಆಚರಣೆ ಮಾಡಿದ್ದೇ ಆದಲ್ಲಿ ನಿಮ್ಮ ಕಷ್ಟಗಳು ಏನಿದೆ ಅದೆಲ್ಲವೂ ದೂರವಾಗುತ್ತೆ. ಆ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಪಠಣೆ ಮಾಡೋದ್ರಿಂದ ನಿಮ್ಮಲ್ಲಿ ಆತ್ಮವಿಶ್ವಾಸ ಮತ್ತು ಮನೋಧೈರ್ಯ ಅಂತೀವಲ್ಲ, ಸೆಲ್ಫ್ ಪ್ರೊಡಕ್ಷನ್ ಅಂತ ಹೇಳ್ಬೋದು ಅಥವಾ ಸೆಲ್ಫ್ ಕಾನ್ಫಿಡೆನ್ಸ್ ಅಂತ ಹೇಳ್ಬೋದು, ಅದು ಜಾಸ್ತಿ ಆಗುವಂಥದ್ದಾಗತ್ತೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ಮೋಕ್ಷ ಏಕಾದಶಿಯ ದಿನ ಉಪವಾಸ ಮಾಡಿ ಯಥಾಭಕ್ತಿ ಯಥಾಶಕ್ತಿ ದವಸ ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ನಿಮಗೆ ಏನು ಕೊಡಬೇಕನ್ಸುತ್ತೋ ನಿಮ್ಮ ಮನೆಯ ಸುತ್ತಮುತ್ತಲಿರ್ತಕ್ಕಂತಹ ಒಂದು ಬ್ರಾಹ್ಮಣರಿಗೆ ಅಥವಾ ಮಠ ಮಾನ್ಯಗಳಲ್ಲಿರ್ತಕ್ಕಂತಹ ಪುರೋಹಿತರಿಗೆ ನೀವು ಕೊಡ್ಬೋದು. ಯಾರು ಸಿಗದೇ ಇದ್ದರೆ ನೀವು ನಮಗಾದರೂ ತಲುಪಿಸ್ಬೋದು, ಏನು ತೊಂದರೆ ಇಲ್ಲ. ಸೊ ಯಾರಿಗಾದರೂ ಸರಿ ಮನಸ್ಪೂರ್ವಕವಾಗಿ ದವಸ ಧಾನ್ಯಗಳು, ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು ಯಥಾಭಕ್ತಿ ಯಥಾಶಕ್ತಿ ದಕ್ಷಿಣೆಯೊಂದಿಗೆ ತಲುಪಿಸಿ ಆ ಬ್ರಾಹ್ಮಣರ ಆಶೀರ್ವಾದ ಪಡೆದುಕೊಳ್ಳಿ, ನಿಮ್ಮ ಕಷ್ಟಗಳು ದೂರವಾಗುತ್ತೆ. ಮತ್ತು ಈ ಒಂದು ಮೋಕ್ಷ ಏಕಾದಶಿಯಿಂದ ನಿಮಗೆ ಇರತಕ್ಕಂತಹ ಪಾಪಗಳು ನಿರ್ಮೂಲನೆ ಆಗುವಂಥದ್ದಾಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಅದೇ ರೀತಿಯಾಗಿ ಸ್ತೋತ್ರಾದಿಗಳನ್ನು ನೋಡೋದಾದರೆ ಈ ಒಂದು ಬುಧವಾರ ಗಣೇಶ ದೇವರಿಗೆ ಗರಿಕೆ ಮತ್ತು ಸ್ವೀಟು ಲಾಡು ಅಂತಿರಲ್ಲ, ಹೇಗಾದರೂ ಸರಿ ಅದನ್ನು ಗಣೇಶ ದೇವರಿಗೆ ನಿಮ್ಮ ಮನೆ ಹತ್ತಿರದಲ್ಲಿರ್ತಕ್ಕಂತಹ ಗಣೇಶ ದೇವಸ್ಥಾನಕ್ಕೆ ಹೋಗಿ ಸಮರ್ಪಣೆ ಮಾಡಿ. ಇದರಿಂದ ನಿಮಗೆ ಬೇಗ ಯೋಗಗಳು ಕೂಡಿ ಬರುವಂಥದ್ದು ಆಗುತ್ತೆ ಮತ್ತು ನಿಮ್ಮ ಆಸೆಗಳು ಈಡೇರುವಂಥದ್ದು ಆಗುತ್ತೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಮಿಥುನ ರಾಶಿಯ ಭವಿಷ್ಯ. ಈ ಒಂದು ಸಾಪ್ತಾಹಿಕ ಭವಿಷ್ಯ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಜಾಸ್ತಿ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಹಾಗೂ ನಮ್ಮ ಎಸ್ ಎಸ್ ಬಿ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ ಬಾಕ್ಸಲ್ಲಿ ಈ ಒಂದು ಸಾಪ್ತಾಹಿಕ ಭವಿಷ್ಯದ ಬಗ್ಗೆ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ ಅಂತ ಹೇಳ್ತಾ ಇಲ್ಲಿಗೆ ವಿಷಯವನ್ನು ಮುಗಿಸ್ತಾ ಇದ್ದೀವಿ. ಮತ್ತೆ ಮುಂದಿನ ವಿಷಯದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಶುಭಂ ಭೂಯಾತ್. ಸರ್ವೇ ಜನಾಃ ಸುಖಿನೋ ಭವಂತು.